ಆಲ್ಮೋಸ್ಟ್ ರೈಡ್ ಆಗೋದಂಗೆ ಥಮ್ಸಪ್ ಕೊಡೋಕ್ಕೂ ತಂಬು ಕೆಲಸ ಮಾಡ್ತಾಯಿಲ್ಲ. ಬಾ ಬಾ ನಾಲ್ಕು ಡಿಗ್ರಿ ಇದೆಯೋ ಟನಲ್ ಒಳಗಡೆ. ಯಾರೋ ಫೋನಲ್ಲಿ ಬೈತವಳೆ. ಕೇಳ್ತಾ ಮಜಾ ನಿನ್ನ. ಏನೋ ಇದು? ಅಯ್ಯೋ ಅಯ್ಯೋ. Okay madam, bye, thank you. So ನಮ್ಮ ಗ್ಲೌಸ್ ಪೌಸ್ ಎಲ್ಲ ಸಿಕ್ಕಾಪಟ್ಟೆ ತಣ್ಣಗಾಗ್ಬಿಟ್ಟಿದೆ, ಅದಕ್ಕೆ ಒಂಚೂರು ಬಿಸಿಲಲ್ಲಿ ಇಕ್ಕಿದೆ. ಪಾ ಇವಾಗ ಸ್ವಲ್ಪ ಬೆಟರ್. ತಿರುಗಿ ಇವಾಗ ಹೋಗೋಗದೆ ಸರ್ಕಸ್ ಗುರು. ಸೊ ಇವತ್ತು ಹೋಗುವಾಗ ನಮಗೆ ಪ್ರಾಬಬ್ಲಿ ಬ್ಲ್ಯಾಕ್ ಐಸ್ ಎಲ್ಲ ತಿರ್ಗಾ ಸಿಗ್ಬೋದು, ಯಾಕಂದರೆ ನಿನ್ನೆ ನೋಡಿದ್ರಿ ಸ್ನೋಫಾಲ್ ಆಗಿದೆ ಹೆವಿಯಾಗಿ. ಇವತ್ತು ಫುಲ್ ಕ್ಲಿಯರ್ ಇದೆ ಸ್ಕೈ, ಒಳ್ಳೆ ಬಿಸಿಲಿದೆ, ಒಳ್ಳೆ ವೆದರು. ಸೊ ನಮಗೆ ವಾಪಸ್ ಹೋಗೋಕೆ ಅನುಕೂಲ ಆಗಿದೆ. ಬಟ್ ಸ್ಟಿಲ್ ಇಷ್ಟು ಬೇಗ ಕ್ಲಿಯರ್ ಆಗಿದೆಯೋ ಇಲ್ಲೋ ಫಾಗು, ಅಂದರೆ ಸ್ನೋಫಾಲು ಗೊತ್ತಿಲ್ಲ, ನೋಡಬೇಕೀಗ. ಸೊ ಇದು ಜೆ ಸಿ ಹೋಮ್ ಸ್ಟೇ ಅಂತ ಚೆನ್ನಾಗಿದೆ ಗುರು, ತುಂಬ ಪೊಲೈಟಾಗಿ ಓನರ್ಸ್ ಎಲ್ಲ ತುಂಬ ಫ್ರೆಂಡ್ಲಿ ಆಗಿದ್ದಾರೆ. ಏನಂದರೆ ಇಲ್ಲೊಂದು ಮೇಜರ್ ಡ್ರಾಬ್ಯಾಕು, ಹೀಟ್ರುಗಳು ಸರಿಯಾಗಿಲ್ಲ. ಅದೊಂದು ಬಾಯ್ಲರ್ ರೂಮನ್ನು ನೋಡಿದ್ರಿ, ಆ ರೂಮಲ್ಲಿ ಯಾರು ಮಲಗಲ್ಲ. ನಮ್ಮ ರೂಮ್ಗಳಲ್ಲಿ ಹೀಟ್ರುಗಳು ನೆಟ್ಟಿಗಿಲ್ಲ. ಮೋಹನ್ ರೂಮಲ್ಲಂತೂ ಹೀಟ್ರೇ ಇದ್ದಿದ್ದಿಲ್ಲ, ಫುಲ್ಲು ಐಸ್ ಕೋಲ್ಡ್ ವೆದರಲ್ಲಿ ಮಲ್ಕೊಂಡಿದ್ದು ಪಾಪ ಅವನು. ನಮ್ಮ ರೂಮಲ್ಲಿ ಇದ್ದಿದ್ದು ಹೀಟ್ರು ಏನಂತಕ್ಕೂ ಸಾಕಾಗಲ್ಲ, ಅದೊಂಥರ ಚಿಕ್ಕ ಪಾಪು ಹೀಟ್ರ್ ಅದು, ವೇಸ್ಟ್ ಅದು. ಸೊ ನಿನ್ನೆ ನೈಟ್ ಅಂತೂ ಮೈನಸ್ ಫೈವ್ವರೆಗೆಲ್ಲ ಹೋಗಿದೆ. ಮೋಹನ್ ಪಾಪ ಅದರಲ್ಲೇ ಮಲ್ಕೊಂಡಿದ್ದ it without any heater. ಎಷ್ಟು ರಗ್ ಹಾಕೊಂಡ್ರು ಎಂತಕ್ಕೂ ಸಾಕಾಗಲ್ಲ ಗುರು, ಅದೊಂಥರ ಹೆಂಗೆ ಪೆನಿಟ್ರೇಟ್ ಆಗುತ್ತೆ ಗೊತ್ತಾ ಕೋಲ್ಡ್ ಅನ್ನೋದು. ನೋಡಿ ಇವಾಗ ಇದೆಲ್ಲ ಇಷ್ಟೆಲ್ಲ ವಾರ್ಮ್ ಮಾಡ್ಕೊಂಡು ಬೆಚ್ಚಗೆ ಹಾಕೊಂಡಿದ್ದೀರಿ ಎರಡು ಲೇಯರು. ಇನ್ನು ಹೋಗ್ತಾ ಹೋಗ್ತಾ ನೋಡಿ ತಿರ್ಗಾ ನಾವು ಕ್ಲೈಮ್ ಮಾಡಬೇಕು ಇಳಿಬೇಕಂದ್ರೆ. ತಿರ್ಗಾ ನಾವೀಗ ಸ್ಯಾಂಕ್ಟಿ ವ್ಯಾಲಿ ಹೋಗ್ತಾ ಇರೋದು, ಅದೇ ದಿರಾಂಗ್ ಪಕ್ಕದಲ್ಲೇ ಇರೋದು ಸ್ಯಾಂಕ್ಟಿ ವ್ಯಾಲಿ, ಅಲ್ಲಿಗೆ ಹೋಗ್ತಾ ಇದೀವಿ. ಸೊ ಹೋಗ್ತಾ ದಾರಿಲಿ ನಮ್ಗೆ ತಿರ್ಗಾ ಐಸ್ ಕೋಲ್ಡ್ ವೆದರ್ ಸಿಗುತ್ತೆ. ಎಷ್ಟೇ ವಾರ್ಮ್ ಇದ್ರೂ ಇನ್ಸ್ಟೆಂಟ್ಲಿ ಎಲ್ಲ ಫ್ರೀಸ್ ಆಗೋಗುತ್ತೆ. ಒಳಗೆ ನಮ್ಮ ಬೆರಳು ಹೆಂಗೆ ಕೊರೆಯುತ್ತೆ ಗೊತ್ತಾ, ಅಷ್ಟು ಕೋಲ್ಡ್ ಆಗ್ಬಿಡುತ್ತೆ ಸಡನ್ನಾಗಿ. ಸೆಕೆ ಒಂಥರ ಟಾರ್ಚರ್ ಅಂದರೆ ಚಳಿ ಇನ್ನೊಂಥರ ಟಾರ್ಚರ್. ಸೊ ಅಷ್ಟೇ, ಇನ್ನು ನಾವು ವಾಪಸ್ ಹೋಗ್ತಾ ಇದೀವಿ ಗುವಾಹಟಿ ಸೈಡೇ. ಇವಾಗ ಸ್ಯಾಂಕ್ಟಿ ವ್ಯಾಲಿ ಆನ್ the way, ಅಲ್ಲಿ ಸ್ಟೇ ಮಾಡ್ಕೊತೀವಿ. ಯಾಕಂದರೆ ಒಂದು ಶಾರ್ಟ್ ಗುವಾಹಟಿ ಇಲ್ಲಿಂದ ನೈನ್ ಅವರ್ಸ್ ಮೇಲೆ ಹಿಡಿಯುತ್ತೆ, which we can't do. ತುಂಬ ಸ್ಟ್ರೈನ್ ಆಗ್ತೀವಿ, ಪ್ಲಸ್ ಆಗೋದಿಲ್ಲ ಮಾಡೋಕ್ಕೆ. ಇವಾಗ ಇಲ್ಲಿಂದ ಸ್ಯಾಂಕ್ಟಿ ವ್ಯಾಲಿ ಹೋಗೋಕೆ ಆಗೋಗುತ್ತೆ ನಮಗೆ, ಸೂಪೆಲ್ಲ ಇಳ್ದೋಗುತ್ತೆ. ಇಲ್ಲಿ ವೆದರ್ ಕಂಡೀಷನ್ಸ್ ಹಾರ್ಶು, ಇಲ್ಲಾಂದರೆ ಓಡಿಸ್ಬಿಡ್ಬೋದು. ಸೊ ಇವತ್ತು ಸ್ಯಾಂಕ್ಟಿ ವ್ಯಾಲಿ ಸ್ಟಾಪ್ ಹಾಕೊಂಡು ನಾಳೆ ಗುವಾಹಟಿ ಹೊಡ್ತೀರಿ. ಸ್ಯಾಂಕ್ಟಿ ವ್ಯಾಲಿಯಿಂದ ಗುವಾಹಟಿ ಒಂದು ಆರು ಅವರ್ ಸ್ಟೇ ಮಗ. ವಾಪಸ್ ಗುವಾಹಟಿಯಿಂದ ಬೆಂಗಳೂರು ಆಲ್ಮೋಸ್ಟ್ ರೈಡ್ ಆಗೋದಂಗೆ. ಇನ್ನು ಸ್ಯಾಂಕ್ಟಿ ವ್ಯಾಲಿಲಿ ಏನಂತ ಏನು ನೋಡೋಕ್ಕೆಲ್ಲ ಏನಿಲ್ಲ, ಸ್ಟೇ ಮಾಡಿಕೊಂಡು ಗುವಾಹಟಿ. ಗುವಾಹಟಿಲಿ ಕಾಮಾಖ್ಯ ಟೆಂಪಲ್ ಒಂದಿದೆ, ಅದು ಮೈನು, ಅದು ಒಂದು ಮುಗಿಸ್ಕೊಂತೀವಿ ಲಾಸ್ಟ್ ಡೇ. ಲಾಸ್ಟ್ ಡೇ ಅದಕ್ಕೆ ಇಟ್ಟಿರೋದು. ಮುಗಿಸ್ಕೊಂಡು ಫ್ರೈಡೇ ಗಾಡಿಗಳು ಕೊಟ್ಬಿಟ್ಟು ಡ್ಯೂಟ್ ಆಗ್ಬಿಡೋದು. ಬನ್ನಿ, ಕ್ಲೀನಾಗಿದೆ, ಅದೇ ಫ್ರೆಶ್ ವಾಟರ್ ಇದು. ಹ್ಞೂ, ಸ್ನೋ ಎಲ್ಲ ಮೆಲ್ಟಾಗಿ ಬರ್ತಾರೆ ನೀರು ಇದು. ಫ್ಲೋನೇ ಇದ್ದಿದ್ದಿಲ್ಲ ಆ್ಯಕ್ಚುಲಿ ನಾವು ಬರುವಾಗ. ಡಾಲಿಂಗ್ ಸೈಜ್ ಇದೆ, ಬಟ್ ರೋಡಲ್ಲೆಲ್ಲೂ ಬ್ಲ್ಯಾಕ್ ಐಸ್ ಪ್ರಾಬ್ಲಮ್ ಇಲ್ಲ. ಸೊ ಎಲ್ಲ ಕರ್ಗೋಗಿದೆ. ಎಲ್ಲೆಲ್ಲಿ ಸನ್ರೈಸ್ ಬೀಳ್ತಾ ಇಲ್ವೋ ಅಲ್ಲಿ ಮಾತ್ರ ಐಸ್ ಇದೆ ನೋಡಿ. ಇಲ್ಲಿ left side of the road, ಇಲ್ಲಿ ಲೆಫ್ಟಲ್ಲಿ ಏನಾದ್ರು ನೀವು ಫಾಸ್ಟಾಗಿ ಬಂತು ಅಂದರೆ ಜಾರ್ಕೊಂಡು ಹೊರ್ಟೋಗ್ತೀರಾ. ನೋಡಿ ಇಲ್ಲಿ But so far so good, ನಮಗೇನು ಓಡ್ಸೋಕ್ಕಂತೂ ಪ್ರಾಬ್ಲಮ್ ಇಲ್ಲ ಇವತ್ತು. Looks clean. So ಗಾಡಿಯಲ್ಲಿ ಟೆಂಪ್ರೇಚರ್ ಸೆವೆನ್ ಡಿಗ್ರೀಸ್ ತೋರಿಸ್ತಾ ಇದೆ. ಗ್ಲೌಸ್ ಎಲ್ಲ ಶುರು ಹಚ್ಕೊಂತಪ್ಪ, ಚಳಿ ಕಿತ್ಕೊಂತ ಇದೆ ಗ್ಲೌಸ್ ಒಳಗಡೆ. ಅದೊಂಥರ ಆ ಉಗ್ರ ಹತ್ರ ಸೂಜಿ ಹಾಕಿ ಚುಚ್ಚದಂಗೆ ಫೀಲಿಂಗ್. ಬಾಬಾ. ಸೊ ಇದಕ್ಕೆ ನೋಡಿ, ಆ ನಕಲ್ ಗಾರ್ಡ್ಸ್ ಎಲ್ಲ ಬರುತ್ತಲ್ಲ, ನಮ್ಮ ಜಿ ಎಸ್ ಎಲ್ ಎಲ್ಲ ಇತ್ತು ದೊಡ್ಡ ದೊಡ್ಡದು ವಿಂಡ್ಶೀಲ್ಡ್ ಥರ ಅದು, ನಕಲ್ಗೆ ಶೀಲ್ಡ್ ಅದು. ಬ್ರೀಸ್ ಹೊಡೆಯಲ್ಲ ನಮ್ಮ ಕೈಗೆ, ಅವಾಗ ಈ ಥರ ಗ್ಲೌಸ್ ಎಲ್ಲ ತಣ್ಣಗಾಗಲ್ಲ. ಪ್ಲಸ್ ಜಿ ಎಸ್ ಎಲ್ ಎಲ್ಲ ಹೀಟೆಡ್ ಗ್ರಿಪ್ಸ್ ಇದೆ. ಸೊ ಅದು ಸಾರ್ಟೆಡ್ ಗಾಡಿ ಗುರು ಅದು. ಎಸ್ಪೆಷಲಿ ಈ ಥರ ಲೊಕೇಶನ್ಗಂತೂ ಅದ್ರಲ್ಲಿ ಕುತ್ಕೊಂಡ್ರೆ ನಿಮ್ಗೆ ಪ್ರಾಬ್ಲಮ್ ಇಲ್ಲ, ಯಾಕಂದರೆ ಹೀಟೆಡ್ ಸೀಟ್ಸ್ ಕೂಡ ಇದೆ ಅದರಲ್ಲಿ. ಹೀಟೆಡ್ ಸೀಟ್ಸು, ಹೀಟೆಡ್ ಗ್ರಿಪ್ಸು. ಅಂದರೆ ನಾನು ನನ್ನ ಹತ್ರ ಇದ್ದಿದ್ದ ಮಾಡಲಲ್ಲಿ ಹೀಟೆಡ್ ಗ್ರಿಪ್ಸ್ ಇತ್ತು, ಸೀಟ್ಸ್ ಇರಲಿಲ್ಲ. ಇವಾಗ thirteen hundred G S L ಎಲ್ಲ ಹೀಟೆಡ್ ಸೀಟ್ಸ್ ಇದೆ, ಫ್ರಂಟು ಬ್ಯಾಕ್ ಎರಡೂ. ಇಷ್ಟು ದೊಡ್ಡ ನಕಲ್ ಗಾರ್ಡ್ ಬರುತ್ತಲ್ಲ, ಏರೆಲ್ಲ ಡಿಫ್ಲೆಕ್ಟ್ ಮಾಡ್ಬಿಡುತ್ತೆ ಅದು ಕೈಯಿಂದ. ಸೊ ಗ್ಲೌಸ್ ಎಲ್ಲ ತಣ್ಣಗಾಗೋ ಸೀನೇ ಇಲ್ಲ ಅದರಲ್ಲಿ. ಒಳ್ಳೆ ಡಿಸೈನ್ ಕಾಣಿಸ್ತೈತೆ ಮೌಂಟೇನ್ಸ್ ಎಲ್ಲ ಐಸಿಂದ. ಹಾಂ, ಡಾಲ್ಮೇಷನ್ ಡಾಲ್ಮೇಷನ್ ನಾಯಿ, ಡಾಲ್ಮೇಷನ್ ನಾಯಿ ಸಾಕಾಗೈತೆಪ್ಪ. ಥಮ್ಸಪ್ ಕೊಡೋಕ್ಕೂ ತಂಬು ಕೆಲಸ ಮಾಡ್ತಾ ಇಲ್ಲ ಯಪ್ಪ. ಹೆವಿ ಫ್ರೀಸ್ ಆಗ್ತೈತೆ ಕೈಯಂತೂ. ಸುಮ್ಮನೆ ನೋಡೋಕ್ಕಷ್ಟೇ ಬಿಸಿಲಿದೆ, ಎಷ್ಟು ತಣ್ಣಗಿದೆ ಗೊತ್ತಾ ಇಲ್ಲಿ. ಜಶ್ವಂತ್ಗಢ ಕೆಫೆಟೇರಿಯಾ. ಹಾಂ ಸರ್, ಪ್ರಸಾದನಾ?
A few moments later.
Army ಕ್ಯಾಂಟೀನಲ್ಲಿ ಒಳ್ಳೆ ಪೂರಿ, ಆಮೇಲೆ ಕೇಸರಿ ಬಾತು ಸಖತ್ತಾಗಿತ್ತು. ಸೊ ಇವತ್ತು ಸಂಕ್ರಾಂತಿ, ಇವ್ರಿಗೂ ಪೊಂಗಲ್ಲು ಅದು ಇದು, ಆಮೇಲೆ ಅಸ್ಸಾಮೀಸ್ ನ್ಯೂ ಇಯರ್ ಬೇರೆ ನೆನ್ನೆ ಇವತ್ತು ಅನ್ಕೊಂತೀನಿ. ಸೊ ಹಬ್ಬ ಅಂದ್ಬಿಟ್ಟು ಮಿಲಿಟ್ರಿ ಅವರೆಲ್ಲರಿಗೂ ನಮ್ಮ ಕಡೆ ಪಾನ್ಕ ಕೊಡ್ತಾರಲ್ಲ, ಪಾನ್ಕ ಮಜ್ಜಿಗೆ ರಾಮನವಮಿಗೆ ಹಂಗೆ ನಿಲ್ಸಿ ನಿಲ್ಸಿ ಕೊಡ್ತಾವ್ರೆಲ್ಲ ಪ್ರಸಾದಗಳು. ಚೆನ್ನಾಗಿತ್ತು. ಮಧ್ಯಾಹ್ನ ಊಟ ಸ್ಕಿಪ್ಪು. ಪೂರಿ ಚೆನ್ನಾಗಿ ಮಸಾಲ ನನ್ನ ಫೇವ್ರೇಟು. ಗ್ಲೌಸ್ ಅದು ಸ್ವಲ್ಪ ಬೆಚ್ಚಗಾಯ್ತು ಗುರು. ಇದೇ ಸ್ಪಾಟಲ್ಲ ತಾನೇ? ಓ ಇದಲ್ಲ, ಓ ಸೈಕರು. ಹೋಗಮ್ಮ ಇನ್ನೇನು. ಸೇಲಾ ಟನಲ್ ಬರ್ಬೇಕಾದ್ರೆ ನಮ್ಗೆ ಏನಕ್ಕೆ ಸಿಕ್ಕಿಲ್ಲ ಇದು, ನಮ್ಗೆ ತೋರ್ಸ ಇಲ್ವಾ? ಅಯ್ಯೋ sure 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 Sela tunnel. This will save us a lot of time, but ನನ್ಗೆ ಗೊತ್ತಿದ್ದಂಗೆ ಅಲ್ಲಿ ಹೋಗೋಕೆ ಆಗಲ್ಲ.
और भी बर्फ है क्या?
ಹಾಂ ಬೇ ನೈ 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 ಹಾಂ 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 you want to you want to have some fun, we will go.
और बर्फ मिलेगा क्या उसको? यहाँ तक ही है ना, तवांग में साथ नहीं आज।
<laughs> ಓ ಈ ಲಾರಿನು, ಇದು ದೊಡ್ಡ ಲಾರಿನೇ ಬಂದೈತೆ. ಹಾಂ, ಆರ್ಮಿ ಟ್ರಕ್, ಆರ್ಮಿ ಟ್ರಕ್ ಎಲ್ಲ ಫೋರ್ ಕ್ರಾಸ್ ಫೋರು, ಟೆನ್ಷನೇ ಇಲ್ಲ. ಎಷ್ಟು ಟೈಟ್ ಐತೆ ನೋಡಪ್ಪ ಅದು. ಬಾ ಬಾ ನಾಲ್ಕು ಡಿಗ್ರಿ ಇದೆಯಾ ಟನಲ್ ಒಳಗಡೆ, ಓನ್ಲಿ ಫೋರ್ ಡಿಗ್ರೀಸ್. ಓ ಈ ಸೈಡ್ ಫುಲ್ ಬಿಸಿಲಿದೆ, ಸೊ ಐಸ್ ಇರೋಕ್ಕೆ ಚಾನ್ಸೇ ಇಲ್ಲ. ಬಾ ಇವಾಗ ಎಷ್ಟು ಇರೋದು ನೋಡೋಣ ಟೆಂಪ್ರೇಚರು. ಇದೇನು ಚಿಕ್ಕ ಟನಲ್ಲ, ಆಚೆನೇ ಇತ್ತು ಮಚ್ಚ, ಆಚೆನೇ ಫೋರ್ ಡಿಗ್ರೀಸ್ ಇದೆ. ಭಾಳ ಇದು ಒಳಗಡೆ ಇನ್ನೂ ತಣ್ಣಗಿರುತ್ತೆ. ನನ್ನ ಗಾಡೀಲಿ ತ್ರೀ ಡಿಗ್ರೀಸ್. ಇದೇನು ದಿರಾಂಗ್ ರಿವರ ಇದು?
ಸೊ ಡಾರ್ಲಿಂಗ್ಸ್, ಕರೆಂಟ್ಲಿ ದಿರಾಂಗಲ್ಲಿದ್ದೀವಿ, ಸ್ಯಾಂಕ್ಟಿ ವ್ಯಾಲಿಗೆ ಹೋಗ್ತಾ ಇದ್ದೀವಿ ಈಗ. ಸ್ಯಾಂಕ್ಟಿ ವ್ಯಾಲಿ ಇಲ್ಲಿಂದ ಒಂದು ಏಳು ಕಿಲೋಮೀಟರ್ ಬೇಕಷ್ಟೇ. ಸೊ ಇಲ್ಲೊಂದು ಸ್ಟೇ ಇದೆ, ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಅಷ್ಟೇಗೆ, ಸಿಕ್ಕೋದು ಕಷ್ಟ. ಸೊ ಇವಾಗ ನಮಗೆ ಸಿಕ್ಕಿರೋದು ಒಂದೇ ರೂಮು, ಅದರಲ್ಲೇ ಮೂರು ಜನ ಇರಬೇಕು. ಬೇರೆ ಎಲ್ಲ ಕಡೆ ನಾವು ಎರಡೆರಡು ರೂಮ್ ತೊಗೋತಾ ಇದ್ವಿ. ಏನು ಹೇಳಿ, ಸಸ್ಪೆನ್ಷನ್ ಮಾತ್ರ ಸಾಕಾಗಿದೆ ಇದು ಹಿಮಾಲಯನ್. ಶೋವಾ ಜಂಪಿಂಗ್ ರೋಡ್ಸ್ ಇದೆಲ್ಲ. ಮೇಡಮ್ ಏನು ಏನು ಯಾರೋ ಫೋನಲ್ಲಿ ಬೈತವಳೆ. ಹಾಂ, ಏಕೋ ಪ್ಯಾಕೆಟ್ ಮೇಡಮ್. ಸೊ ನಮ್ಮ ಸ್ಟೇ ಇನ್ನೇನು ಬಂತು, ಅಸಿಡಿಟಿ ಆಗಿಬಿಟ್ಟಿದೆ ಲೈಟಾಗಿ, ಅದಕ್ಕೆ ಇನ್ನೂ ತೊಗೊಂಡು. ಲೆಟ್ರೋ home stay Sangti Valley, stone stone ಊರು, ಕೇಬಲ್ ಬ್ರಿಡ್ಜ್. ಓ <laughs> ಓಹೋ, ಸ್ಟೇ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ. ವಾವ್, ನೋಡಿ ರಿಲ್ಯಾಕ್ಸ್, ಇದೆ ನಮ್ಮ ಸ್ಟೇ. ಓ ಒಳ್ಳೆ, ಅಯ್ಯೋ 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 ಅಯ್ಯೋ, ಏನೋ ಡಬಲ್ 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 ಬಿಡಿ ಅಂತ ಐತೆ. Welcome. Oh wow, oh full peace. ಹೋ ಹೋ, ಇದು ನಮ್ಮ ಗುಜರಾತಲ್ಲಿ ಇದು ಅಲ್ಲ ಮಚ್ಚ, ಅದೇನಾದ್ರ ಹೆಸರು? ಹ್ಞೂ, ರನ್ ಆಫ್ ಕಚ್. ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಅದೇ ರನ್ ಆಫ್ ಕಚ್ ಸ್ಟೇ ಥರ. ಟ್ವೆಂಟಿ ಟು ಟ್ವೆಂಟಿ ಟು ಇರುತ್ತೆ ಗುರು, ಟ್ವೆಂಟಿ ಟ್ವೆಂಟಿ ಟು ಇರುತ್ತೆ. ಹ್ಞೂ, ಅಮ್ಮ ಚಟಿಲಿ ಓಡಾಡ್ತಾಳಲ್ಲ ಅದಕ್ಕೆ. Finally out of freezing cold. ಹಾಂ, ಸ್ವಿಮ್ಮಿಂಗು ಮಾಡೋದಾ? Location of the stay is crazy. ಸುತ್ತಲೂ ಬೆಟ್ಟ, ಮಧ್ಯ ಬೈಲು, ಈ ಕಡೆ ನದಿ, ಸಖತ್ತಾಗೈತೆ.
The next day.
ಅಯ್ಯೋ ಸಿಕ್ಕಾಪಟ್ಟೆ ಕೋಲ್ಡ್ ಆಗ್ಬಿಟ್ಟೈತೆ ಇಂಜಿನು. ಸೊ ಟೈಮ್ ಆಯಿತು, ಹತ್ತು ಗಂಟೆಗೆ ಇನ್ನು ಹತ್ತು ನಿಮಿಷ ಇದೆ. ಓ, ಸ್ವಲ್ಪ ಲೇಟ್ ಆಗಿದೆ. ಇದು ಆ್ಯಕ್ಚುಲಿ ಎಂಟು ಅವರ್ ಗಾಡಿ ಓಡಿಸ್ಬೇಕು. So long journey for us to Guwahati. So ಅದೇ ನಮ್ಮ ಲಾಸ್ಟ್ ಡೆಸ್ಟಿನೇಷನ್, ನಮ್ಮ ಫಸ್ಟ್ ಡೆಸ್ಟಿನೇಷನ್ ಗುವಾಹಟಿಯಿಂದ ಸ್ಟಾರ್ಟ್ ಮಾಡಿದ್ದು. ಇವತ್ತು ಗುವಾಹಟಿಗೆ ವಾಪಸ್ ಹೋಗ್ತಾ ಇದ್ದೀವಿ. ಇವತ್ತು ಫುಲ್ ಟ್ರಾವೆಲಿಂಗ್ ಆಗೋಗುತ್ತೆ. ಗುವಾಹಟಿಲಿ ಸ್ಟೇ ಮಾಡಿ ನಾಳೆ ಅಲ್ಲೊಂದು ಟೆಂಪಲ್ ಇದೆ, ಅದನ್ನು ವಿಸಿಟ್ ಮಾಡಿಕೊಂಡು ನಾಡ್ದು ಆ್ಯಕ್ಚುಲಿ ಇರೋದು ನಮ್ಮ ಫ್ಲೈಟು. ಸೊ ಟೈಮ್ ಇದೆ, ಎಸ್, ಬಫರ್ ಟೈಮ್ ಇದೆ. ಸೊ ಇಲ್ಲೆಲ್ಲ ಸ್ನೋಫಾಲ್ ಹೆಂಗೆ ಏನು ಅಂತ ಹೇಳೋಕ್ಕಾಗಲ್ಲ. ಈ ಪಾಸ್ಗಳ ಹತ್ರ ಬ್ಲಾಕ್ ಮಾಡ್ಬಿಡ್ತಾರೆ, ಬಿಡೋದೇ ಇಲ್ಲ ಒಂದು ದಿವಸ ಫುಲ್ಲು. ನಮಗೆ ಬೊಮ್ಲಾ ಪಾಸು ಸ್ಟಾಪ್ ಮಾಡಿಬಿಟ್ಟಿದ್ರು ಹಂಗೆ. ಅಕಸ್ಮಾತ್ ಈಗ ವಾಪಸ್ ಹೋಗೋಕೆ ಶೀಲಾ ಪಾಸು ಇಲ್ಲ ಇದು ಬೊಂಬಿಲಾ ಪಾಸ್ ಅಂತ ಬರುತ್ತೆ, ಇವಾಗ ಸಿಗುತ್ತೆ ನಮಗೆ ಅದು. ಅದೇನಾದರೂ ಬ್ಲಾಕ್ ಮಾಡ್ಬಿಡ್ತು ಅಂದರೆ ನಾವು ಒಂದು ದಿವಸ ಹೋಗೋಕೆ ಆಗಲ್ಲ. ಅದಕ್ಕೆ ಎರಡು ದಿವಸ ಬಫರ್ ಎಕ್ಸ್ಟ್ರಾ ಇಟ್ಕೊಂಡಿದ್ದು. ನೋ ಪ್ರಾಬ್ಲಮ್, ಎಲ್ಲೂ ಏನು ನಮ್ಮನ್ನ ಸ್ಟಾಪ್ ಮಾಡಿಲ್ಲ. ಸೊ ನಾವು ಈ ಸತಿ ಟ್ರಿಪ್ಪಲ್ಲಿ ಬುಮ್ಲಾ ಪಾಸ್ ಒಂದು ಮಿಸ್ ಮಾಡೋದು ಅಷ್ಟೇ. ಚೈನಾ ಬಾರ್ಡ್ರು ಆ ಸೈಡೇ ಬರೋದು. ಹೋಯ್, ನಾನು ಕೇಳ್ತಾ ಇದ್ದ ಮಜಾ ನಿನ್ನ. ಏನೋ ಇದು? Thank you sir, thank you thank you thank you thank you thank you thank you thank you.
ಕ್ರೇಜಿ ಇಲ್ಲ ಮಚ್ಚ ಇವರು. ಸ್ಯಾಂಕ್ಟಿ ವ್ಯಾಲಿ. ಅಯ್ಯೋ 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 ಅಯ್ಯೋ, ಬಡ ಬಡ ಅಂತೈತಪ್ಪ ಬ್ರಿಡ್ಜಿದು. ಏನಂದ್ರೆ ಏರ್ ಗೀರ್ ಕಮ್ಮಿ ಆಗ್ಬಿಡೈತಾ ಏನು ಕತೆ? ಸೊ ಇಷ್ಟೇ ಚೆನ್ನಾಗಿದೆ. ಬಟ್ ಅದೇ ನಾವೆಲ್ಲ ಸುಮ್ಮನೆ ಜರ್ನಿ ಮಾಡೋರಲ್ವಾ, ಒನ್ ನೈಟ್ ಪಾಸ್ಗೋಸ್ಕರ ಇಲ್ಲಿ ಇದ್ದಿದ್ದು. ಬಟ್ ಇದು ಹೊಸ್ದಾಗಿ ಮದುವೆ ಆಗಿರೋ ಕಪಲ್ಸ್ಗೆಲ್ಲ ಇನ್ನೂ ಚೆನ್ನಾಗಿರುತ್ತೆ ಆ ಸೀನರಿ ಅವೆಲ್ಲ. ನಮಗೆ ಓಕೆ, ನಮಗೆ ನಮಗೆ ಅಂತ ಮ್ಯಾಟ್ರ್ ಆಗಲ್ಲ, ಬಟ್ ಚೆನ್ನಾಗಿತ್ತು. ಬಟ್ ಸ್ವಲ್ಪ ಇಂಟೀರಿಯರ್ ಇದೆ ಗುರು ಇದು. ಸೊ ದಿರಾಂಗೇನೆ, ನಾವು ದಿರಾಂಗಲ್ಲಿ ಸ್ಟೇ ಆಗಿದ್ವಲ್ಲ ಅದೇ ಊರೇನೆ ಇದು. ಒಂದು ಸ್ವಲ್ಪ ಒಳಗೆ ಬರ್ಬೇಕಷ್ಟೇ ಇದು. ರೆಡ್ ಕಲರ್ ಹಾಕೋ ನನ್ನ ಫೇವ್ರೇಟು, ಚೆನ್ನಾಗಿತ್ತು ಒಂಥರ ಅದು. ಸ್ಯಾಂಕ್ಟಿ ವ್ಯಾಲಿ ನೆನಪಿನ ಕಾಣಿಕೆ ಇದು. ಈ ವರ್ಷಕ್ಕಾಗುವಷ್ಟು ಘಾಟ್ ಸೆಕ್ಷನ್ಗಳು ಈ ರೈಡಲ್ಲಿ ಮಾಡ್ಬಿಟ್ಟಿದ್ದೀವಿ. ಯಪ್ಪ, ಅರ್ಧ ದಿನ ಆಯಿತು ಗುರು, ಇಳಿತಾನೇ ಇದೀವಿ ಇಳಿತಾನೇ ಇದೀವಿ ಇಳಿತಾನೇ ಇದೀವಿ. ಅದು ಎಷ್ಟು ಮೇಲೆ ಹೋಗಿದ್ವೋ ದೇವ್ರಿಗೆ ಗೊತ್ತು. ಒಂದು ಬೆಟ್ಟ ಹತ್ತಿರಿ, ಇನ್ನೊಂದು ಬೆಟ್ಟ ಇಳಿತೀರಿ, ಹತ್ತೀರಿ ಇಳಿತೀರಿ, ಇಳಿತೀರಿ ಇಳಿತೀರಿ, ದಿನ ಎಲ್ಲ ಇದೇ ಆಗೋಗೈತೆ. ನಾನು ಇವಾಗ ಬರ್ತೈತೆ ಸ್ಟ್ರೇಟ್ ರೋಡ್ಸು, ಅವಾಗ ಬರ್ತೈತೆ ಅಂತ ವೇಟ್ ಮಾಡ್ತಾ ಇದ್ದೀನಿ. ನೋಡಿದ್ರೆ ಈ ಬೆಟ್ಟಗಳ ಮಧ್ಯೆನೇ ಇದೀವಿ, ಹೋಗು ಎಲ್ಲೂ ಹೋಗಿಲ್ಲ ಅನ್ನಿಸ್ತೈತೆ. ಕಾರ್ನರ್ ಫ್ರೀಕ್ಸಿಗೆ ಮಾತ್ರ ಅಲ್ಟಿಮೇಟ್ ರೈಡು ಈ ನಾರ್ತ್ ಈಸ್ಟು. ಈ ಕಡೆಗೆ ಬಂದ್ಬಿಟ್ರೆ ಎಲ್ಲ ರೋಡು ಕಾರ್ನರ್ಸ್ ಐತೆ. ಹೆಂಗೋ ನಮ್ಮ ಪುಣ್ಯಕ್ಕೆ ರೋಡ್ ಚೆನ್ನಾಗೈತೆ, ಇಲ್ಲ ಅಂದರೆ ತಿಕ್ಕ ಮಕ್ಕ ಎಲ್ಲ ಉರಿದೋಗಿರೋದು ಇಷ್ಟೆಲ್ಲ ಕಾರ್ನರ್ಸ್ ಇಡೋಕ್ಕೆ. ಸೊ ಹಿಮಾಲಯನ್ನಲ್ಲಿರೋ CEAT tyres okay okay for a stock tyre it's fine ಅಂತ ಎಲ್ಲ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಟೈರ್ ಅಲ್ಲ ಇದು. ಯಾಕಂದರೆ ಹೀಟ್ ಆಗೋಕ್ಕೆ ತುಂಬ ಟೈಮ್ ತೊಗೊಳುತ್ತೆ. ಆಮೇಲೆ ಗ್ರಿಪ್ಪು ಚೆನ್ನಾಗಿ ಕೊಡಲ್ಲ. ಫುಲ್ ಹೀಟ್ ಆದ್ರೂ ನಿಮಗೆ ಎಕ್ಸ್ಟ್ರೀಮ್ ಪುಷ್ ಮಾಡ್ತೀರಾ ಅಂದರೆ ಜಾರ್ಬಿಡುತ್ತೆ, ಅಷ್ಟೆಲ್ಲ ಕಾನ್ಫಿಡೆನ್ಸ್ ಕೊಡೋದಿಲ್ಲ. ಸೊ ಬ್ರೇಕ್ ಬೈಟ್ ಜಾಸ್ತಿ ಆಗಬೇಕು ಅಂದರೆ tyre is also one of the key factors. ಒಳ್ಳೆ ಟೈರ್ ಹಾಕಿದ್ರೆ ಇನ್ನೂ ಬೈಟ್ ಫೋರ್ಸ್ ಚೆನ್ನಾಗಿರುತ್ತೆ, ಬೇಗ ನಿಂತ್ಕೊಳ್ಳುತ್ತೆ ಗಾಡಿ. ಬಟ್ ಈ ಪ್ರೈಸ್ ಪಾಯಿಂಟ್ಗೆ ಇದರಲ್ಲಿ ಇರೋದೆಲ್ಲ ಕರೆಕ್ಟಾಗಿ ಐತೆ ಗುರು, ಕಂಪ್ಲೇಂಟ್ ಎಲ್ಲ ಮಾಡಂಗಿಲ್ಲ ಆ್ಯಕ್ಚುಲಿ. ಸುಮ್ಮನೆ ನಾವು ಅದಿಲ್ಲ ಇದಿಲ್ಲ ಅಂತ ಹೇಳ್ಬೋದು. ಬಟ್ ಈ ಪ್ರೈಸ್ ಪಾಯಿಂಟ್ ಇಷ್ಟೆಲ್ಲ ಕೊಟ್ಟವರಲ್ಲ. ಬಟ್ ನನಗೆ ಅನ್ನಿಸ್ತಂಗೆ ಇದಕ್ಕೆ ಫ್ರಂಟ್ ಟ್ವೆಂಟಿ ಒನ್ಗಿಂತ ನೈನ್ಟೀನ್ ಕೊಟ್ಟಿದ್ರೆ ಚೆನ್ನಾಗಿರೋದು. ಯಾಕಂದರೆ ರೇರ್ ಸೆವೆಂಟೀನ್ ಇಂಚ್ ವೀಲ್ಸ್ ಇರೋದು ಇದರಲ್ಲಿ. So twenty one and seventeen is like too much of a difference. Navigate ಮಾಡೋದಕ್ಕೆ ನೈನ್ಟೀನ್ ಇಂಚ್ ಹಾಕಿದ್ರೆ ಈಸಿ ಆಗ್ಬಿಡೋದು ನಮ್ಮ ಜಿ ಎಸ್ ಎ ಥರ ನೈನ್ಟೀನ್ ಸೆವೆಂಟೀನ್. ಇಲ್ಲ ಟ್ವೆಂಟಿ ಒನ್ ಏಯ್ಟೀನ್ ಕೊಡಬೇಕಾಯ್ತು ರೇರು. ಇವರು ಟ್ವೆಂಟಿ ಒನ್ ಸೆವೆಂಟೀನ್ ಕೊಟ್ಬಿಟ್ಟವ್ರು. ಈ ಕಾಂಬಿನೇಷನ್ ತುಂಬ ಜನ ಯೂಸ್ ಮಾಡೋದಿಲ್ಲ. ನಮ್ಮ ಎಕ್ಸ್ಪಲ್ಸಲ್ಲೂ ಟ್ವೆಂಟಿ ಒನ್ ಏಯ್ಟೀನ್ ಇರೋದು, ಇದರಲ್ಲಿ ಸೆವೆಂಟೀನ್ ಇದೆ ರೇರು. ಸೊ ಅದನ್ನೊಂದು ಇವರು ಫ್ರಂಟ್ ನೈನ್ಟೀನ್ ಕೊಟ್ಬಿಟ್ರೆ ಇನ್ನೂ ಟರ್ನ್ ಮಾಡೋದಕ್ಕೆಲ್ಲ ತುಂಬ ಈಸಿ ಇರುತ್ತೆ ಗಾಡಿ. ಇವಾಗ ಏನಾಗ್ಬಿಟ್ಟಿದೆ, ವೀಲ್ ತುಂಬ ದೊಡ್ಡದು ಫ್ರಂಟ್ ಇರೋದು. ಸೊ ಫ್ರಂಟ್ ನೈನ್ಟೀನ್ ಇಂಚ್ ಹಾಕ್ಬಿಟ್ರೆ ಇನ್ನೂ ಶಾರ್ಪ್ ಶಾರ್ಪ್ ಟರ್ನ್ಸ್ ಬೇಗ ಬೇಗ ತಗೋಬೋದು. ಬಟ್ ಟೂ ತೌಸಂಡ್ ಕಿಲೋಮೀಟರ್ಸ್ ಅನ್ಕೊಳ್ಳಿ ಟೋಟಲ್. ಸೊ ಟ್ರಿಪ್ ಒನ್ ನೋಡಿದ್ರೆ ತೌಸಂಡ್ ಏಯ್ಟ್ ಫಿಫ್ಟಿ ಏಯ್ಟ್ ಆಗಿದೆ. ನಾನು ಗುವಾಹಟಿಗೆ ಹೋದರೆ ಎರಡು ಸಾವಿರ, ಬೇಡ ಎರಡು ಸಾವಿರದ ನೂರು ಅನ್ಕೊಳ್ಳೋಣ ಮ್ಯಾಕ್ಸ್ ಟು ಮ್ಯಾಕ್ಸ್ ಅಂದರೆ ಅಷ್ಟೇ ಈ ರೈಡ್ನ ಓಡಿಸಿರೋದು. ಸೊ ಗುಜರಾತ್ ರೈಡ್ ಹೆಚ್ಚು ಕಮ್ಮಿ ಆರು ಸಾವಿರ ಓಡಿಸಿದ್ವಿ. ಸೊ ಇದೇ ರೈಡ್ ನಾವು ಬೆಂಗಳೂರಿಂದ ಮಾಡಿದರೆ ಹತ್ತು ಸಾವಿರ ಆಗಿರೋದು, ಹತ್ತು ಸಾವಿರ ಕಿಲೋಮೀಟ್ರ್. ಆ ಹಾಂ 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 ಟಾರ್ ಈ ಥರ ಇದು ಬಿಟ್ರೆ ಸೈಗಾಗಿರ್ತೈತಪ್ಪ. ಬಟ್ ಇಲ್ಲಿ ಜಿ ಎಸ್ ಎ ಪ ಎಸ್ ಎ ಎಲ್ಲ ತೊಗೊಂಬಂದಿದ್ರೆ ಸುಮ್ಮನೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಎಫರ್ಟ್ ಆಗ್ಬಿಡುತ್ತೆ ಬಾಡಿ. ಈ ಟರ್ನಿಂಗ್ ಎಲ್ಲ ಈ ಥರ ಚಿಕ್ಕ ಚಿಕ್ಕ ಗಾಡಿಗೆ ಬೆಸ್ಟು ಡಾರ್ಲಿಂಗ್ಸ್.
ಅಷ್ಟು ದೊಡ್ಡ ಮಾಸ್ನ ಹ್ಯಾಂಡಲ್ ಮಾಡೋಷ್ಟಕ್ಕೆ ಸುಸ್ತಾಗ್ಬಿಡುತ್ತೆ. ಕಂಫರ್ಟ್ ಎಲ್ಲ ಇರ್ತಾ ಇತ್ತು, no doubt about it. But still ನೀವು ಈ ಥರ ಎಲ್ಲ ಬಿಂದಾಸಾಗಿ ಮೈಂಡ್ ಫ್ರೀ ಆಗೆಲ್ಲ ಓಡ್ಸೋಕ್ಕಾಗ್ತಿಲ್ಲ ಆ ಗಾಡಿನ. ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ಓಡಿಸ್ಬೇಕು, ವೆಯ್ಟ್ ಜಾಸ್ತಿ ಅಲ್ಲ. ಮ್ಯಾಪಲ್ಲಿ ನೋಡಿದ್ರೆ ಒಳ್ಳೆ ಮ್ಯಾಗಿ ನೂಡಲ್ಸ್ ಥರ ಕಾಣಿಸ್ತೈತೆ ರೋಡಿದ್ದು. ಜಿಗಿ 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 ಅಲ್ಲೇ ತಿರುಗಿ ಎಲ್ಲೂ ಆಗಲ್ಲ. ಇನ್ನೊಂದು ಖುಷಿ ಏನಂದರೆ ಮಗನ ಟ್ರಾಫಿಕೇ ಇಲ್ಲ ಹೋಗು, ನಮ್ಮ ರೂಟಲ್ಲೂ ಇಲ್ಲ, ಬರ್ತಾ ಅಂದು ಇಲ್ಲವೇ ಇಲ್ಲ. So this is a week day, Wednesday ಇವತ್ತು. Probably that's might be one of the reason. ಯಾರು ಟೂರಿಸ್ಟು ಟ್ರಾವೆಲರ್ಸ್ ಯಾರು ಇಲ್ಲ. Plus it this point of the year ಯಾರು ಟ್ರಾವೆಲ್ ಮಾಡ್ತಾರೆ ಹೇಳಿ? ಎಲ್ಲ ಪಾಪ ಆಫೀಸ್ಗಳು ಕೆಲಸ ಮಾಡ್ಕೊಂಡಿರ್ತಾರೆ. ನಾವುಗಳು ಅಲೆಮಾರಿಗಳ ಥರ ಹೊಸ ವರ್ಷಕ್ಕೆ ಶುರು ಹಚ್ಕೊಂಡ್ಬಿಟ್ಟಿದ್ದೀವಿ ಹಂಗಂಗೆ. ಅದಕ್ಕೆ ರೋಡಲ್ಲಿ ಜನನೇ ಇಲ್ಲ, ರೋಡೆಲ್ಲ ನಮ್ಮದೇ ಫುಲ್ ಟ್ಯಾಕ್ಸ್ ವಸೂಲು. ಕಟ್ಟಿರೋ ಟ್ಯಾಕ್ಸ್ ಎಲ್ಲ ಕಂಪ್ಲೀಟಾಗಿ ವಸೂಲು ಮಾಡ್ಕೊತಾ ಇದ್ದೀವಿ. ಏನೋ ಮಚ್ಚ ಸಡನ್ನಾಗಿ ಗುಜರಾತಿಗೆ ಬಂದ್ಬಿಟ್ಟು ಹಂಗೆ ಡೈರೆಕ್ಟು ನಾರ್ತ್ ಈಸ್ಟಿಂದ. ತರೀಕೆ ಯಾವ ಮುನ್ ರೋಡು, ರೋಡ್ದೊಂದು ಟೆನ್ಷನ್ ಇಲ್ಲ ಅಂತ ಹೇಳಿದೆ, ಹಾಗೆ ಶುರು ಆಗ್ಬಿಡ್ತು. ಹ್ಞೂ ನಮ್ಮ ಹತ್ತೊಂಬತ್ತು ಕಿಲೋಮೀಟ್ರು ಇದೇ ಥರ ಐತಂತೆ ಡಾರ್ಲಿಂಗ್ಸ್ ಮ್ಯಾಪಲ್ಲಿ. ಇವತ್ತು ನಾವು ಆಗೋದ್ರಿ. ಸೊ ಈ ನಾರ್ತ್ ಈಸ್ಟ್ ಟ್ರಿಪ್ಪಲ್ಲಿ ಟ್ವಿಸ್ಟೀಸು, ಹೈವೇಸು, ಹಿಲ್ಸು, ಸ್ನೋ, ಡೆಸರ್ಟು ಎಲ್ಲ ನೋಡಾಕ್ಬಿಟ್ಟಿದ್ರು. ಇದು ರೆಕ್ಕಿ ವೆಹಿಕಲ್ ಅನ್ಸುತ್ತೆ, ಕಾನ್ವಾಯ್ ಎಲ್ಲ ಇದು. ಇನ್ನೂ ಬರುತ್ತೆ ಮಾಮ, ಅವ್ರ ದಿನ ಟೈಮ್ ಆಗುತ್ತೆ. ಇವರೆಲ್ಲ ಫಸ್ಟ್ ಲೈನ್ ಆಫ್ ಸೋಲ್ಜರ್ಸ್ ಇವರೆಲ್ಲ ಇನ್ನ. ಓ ಬಂತು ನೋಡ್ರಪ್ಪ. ಸಮಯ ಐದು ಮುಕ್ಕಾಲು and we are in Guwahati. ನೋಡಿ ನಮ್ಮ ಮುಂದೆ ಹೋಗ್ತದೆ Guwahati smart city limited electric bus. ಶಾನೆ develop ಮಾಡ್ತಾವ್ರೆ ಸಿಟಿನ. ಇಲ್ಲೂ ಮೆಟ್ರೋ ಕಾಮಗಾರಿ. ಇದು ಮೆಟ್ರೋ ಅಲ್ಲ, ಫ್ಲೈಓವರ್ ಅನ್ಸುತ್ತಲ್ಲ ಮಾಡ್ತಾ ಇರೋದು ರೈಟಲ್ಲಿ. ಮೆಟ್ರೋ ಎಲ್ಲ ಬರೋ ಸೀನ್ ಇಲ್ಲ ಅನ್ಸುತ್ತೆ ಇಲ್ಲಿ ಇಷ್ಟು ಬೇಗ. ಸೊ ಡಾರ್ಲಿಂಗ್ಸ್, ನಾವು ಬಂದಿದ್ದ ದಿವಸ ಇಲ್ಲಿ ಎಷ್ಟು ಚಳಿ ಇತ್ತಂದರೆ, ಇವತ್ತು ನೋಡಿ ಟ್ವೆಂಟಿ ಸಿಕ್ಸ್ ಡಿಗ್ರೀಸ್ ಇದೆ, ಸೇಮ್ ಬೆಂಗಳೂರಲ್ಲಿ ಇದ್ದಂಗಿದೆ. ಚಳಿನೇ ಇಲ್ಲ ಇಲ್ಲಿ. ಓನ್ಲಿ ಫೋರ್ಟೀನ್ ಫಿಫ್ಟೀನ್ ಡೇಸ್ಗೆ ಫುಲ್ ಚೇಂಜ್ ವೆದರು. ಗೇಟಕೋರ oh shit, long hands bro. ಒಳಗಡೆ ಹೋಗುತ್ತಾ ಗೇಟು, ಆಚೆ ಬರುತ್ತಾ? Cardo is a life saver Guru. Cardo ಇರೋದಕ್ಕೆ ಇಷ್ಟೆಲ್ಲ ರೈಡು ನಮಗೆ ಸ್ಮೂತಾಗಿ ಹೋಗುತ್ತೆ. ಯಾಕಂದರೆ ಮೂರು ಜನಕ್ಕೂ ಕೋಆರ್ಡಿನೇಷನ್ ಇರುತ್ತೆ, ಕಾಂಟ್ಯಾಕ್ಟಲ್ಲಿ ಇರ್ತೀವಿ, ವಾಕಿ ಟಾಕಿ ಥರ ಮ್ಯೂಸಿಕ್ ಇರುತ್ತೆ, ಬೋರ್ ಆಗಲ್ಲ. Cardo is amazing. I mean any intercom for that matter, but ನಾವು ಕಾರ್ಡೋ ಬಾಯ್ಸ್. ಸೊ ಇನ್ನೂ ಸ್ವಲ್ಪ ಸೀನಿಯರ್ ಬೈಕರ್ಸ್ ಎಲ್ಲ ಸೆನಾ ಬಾಯ್ಸ್ ಆಗಿರ್ತಾರೆ. ಅವರೆಲ್ಲ ಸೆನಾ ಸೆನಾ ಗ್ಯಾಂಗೇ ಬೇರೆ, ಕಾರ್ಡೋ ಗ್ಯಾಂಗೇ ಬೇರೆ. ನಾವೆಲ್ಲ Cardo gang. Stay for tonight one Heritage. ನಾಳೆ ಸಿಗೋಣ.